ನಮ್ಗೆ ಬಾಡಿಗೆ ಮನೆ ಕೊಟ್ಟಾರಲ್ರಿ, ಆ ಮನೆ ಬಿಲ್ಡಿಂಗ್ದವ್ರು ಇವ್ರು ಮಾಲಕರು. ಭಾಳ ಚಲೋ ಬಟ್ಟೆ ಹೊಲಿತಾರೆ, ಬೋರ್ಡ್ ಅದು ಹಾಕ್ಯಾರ. ಅವ್ರ ಮನೆ ನೋಡ್ರಿ ಇದು.
ಈಗ ನೋಡಿ ಬಂದ್ವಿ, ಮತ್ತು ನಾವು ಇನ್ನೊಂದು ಕಡೆ ನೋಡಿ ಬರ್ತಾ ಇದೀವ್ರಿ. ನೋಡೋಣ ಅದು ಹೆಂಗೈತೆ ಅಂತ ಹೇಳಿ, ಅಮೌಂಟ್ ಅದು ಹೆಂಗೈತಿ, ಚಲೋ ಐತೆ.
ವಾವ್, ಭಾರಿ ಐತ್ರಿ ಇದು ಜಿಮ್ ಸೆಂಟರ್. ಇಲ್ಲೇ ಅಡ್ಮಿಷನ್ ಮಾಡ್ಸೋದಾದ್ರೆ ಇಲ್ಲೇ ಮಾಡಿಸ್ತೇನ್ರಿ, ನೋಡೋಣ ಏನೇನು ಆಕ್ಕೇತಿ.
ಕೊಡಾಕತ್ತಾರ. ನಾವು ಹೊರಗಡೆ ಹೊಂಟಿದ್ವಿ ನೋಡ್ರಿ, ಚಾಯ್ ತಗೊಂಬಂದ. ಬರ್ರಿ ಎಲ್ರು ಚಾಯ್ ಕುಡಿಯೋಣ. ಟೈಮ್ ಆರು ಗಂಟೆ ಆಗೈತಿ. ನನ್ನ ಮಗನ ಅವ್ರ ಬಿಲ್ಡಿಂಗ್ ಪಾಪ, ಮತ್ತು ಅವ್ರಿಗೆ ಮನ್ಸಿಗೆ ಬೇಜಾರಾಗಬಾರ್ದಲ್ರಿ. ಸೊ ಅದಕ್ಕಾಗಿ ಚಾಯ್ ಕುಡಿಯಾಕ ನಂಗೂ ಅರ್ಜೆಂಟ್ ಐತ್ರಿ ಹೋಗೋದು. ಇವ್ ನೋಡ್ರಿದ ಮ್ಯಾಗ ಹತ್ಕೊಂಡ್ ಬಂದಾನ
ಅಂತ ಹೇಳ್ತಾ ಇದಾರ ಅವ್ರು ಮಾಡ್ಯಾರಂತ.
ಸ್ವಪ್ನಿಲ್ ಮಾಡ್ಯಾನಂತ್ರಿ ಚಾಯ್ ನೋಡಿಲ್ಲ ಕೊಟ್ಟಾನ, ಕುಡೀರಿ ಇಬ್ರು ಅಂತೆ. ಸ್ವಪ್ ಸ್ವಪ್ನಿಲ್ ಮಾಡ್ಯಾನಂತ. ನನ್ನ ಸ್ಪೆಷಲ್ ಕುಡಿದ್ ನೋಡಿ ಹೆಂಗೈತಂತಿ.
ಫ್ರೆಂಡ್ಸ್, ಏನು ಮಾಡ್ತಿದ್ರ ಎಲ್ಲರೂ?
ನೋಡ್ರಿ ಬಂದ ನೋಡ್ರಿ. ಇವ್ ಇಷ್ಟು ಕಾಡಾತನ್ರಿ ನಂಗೆ, ಬರೇ ಹೊರಗ ಕರ್ಕೊಂಡ್ ಬಾ ಅನ್ನತನ್ರಿ. ಒಟ್ಟ ಮನೆ ಒಳಗೆ ಇರ್ತಾ ಇಲ್ಲ ಇವ. ಇವಂಗ ರೆಡಿ ಮಾಡ್ಸೇನ್, ಚಪ್ಪಲ್ ಹಾಕೇನ್ ನಾವು. ಚಪ್ಪಲ್ ಹಾಕಿದ್ದಕ್ಕೆ ನಂಗೆ ಬುರ್ರಂತ ಕರ್ಕೊಂಡು ಹೋಕಾರ, ಬುರ್ರಂತ ಕರ್ಕೊಂಡು ಹೋಕಾರ ಅಂತೇಳಿ ರೆಡಿ ಆಗ್ಯಾನ್ರಿ. ಈಗ ನಾ ರೆಡಿ ಆಗೇನಲ್ರಿ, ಅವ್ನಿಗೆ ಗೊತ್ತಾತ್ರಿ ಈಗ ನಾ ರೆಡಿ ಆಗಿದ್ದು. ಈಗ ಹೊಕ್ಕಾಳಿಗೆ ಹೊರಗಡೆ ಎಲ್ಲೋ ಅಂಥೇಳಿ ಒಟ್ಟ ಒಳಗೆ ನಿಂದ್ರವಲ್ರಿ, ಇದ ಗೇಟ್ ಕಡೆ ಹೊಕ್ಕಾನ್ರಿ ಬರೀ. ಅವ್ರ ಇದ್ರಿ ಬಾಜಿದು ಬರ್ ತೊಗೊಂಬರ್ತಾರಲ್ರಿ, ಇದು ಕಾಯಿಪಲ್ಯದು ತೊಗೊಂಡ್ ಬರ್ತಾರಲ್ಲ ಗಾಡಿ ಒಳಗೆ, ಹಂಗೆ ಬಂದಿದ್ರ ತರಾಕಂತ ಹೊಂಟೇನಿ. ಇವು ಜೋರು ಓಡಿ ಬರತನ್ರಿ, ಎಲ್ಲಿ ಗೇಟ್ ಹಾಕಿಗಿದ್ದಾಳೋ ಅಂಥೇಳಿ ಜೋರು ಒಳಗೆ ಬಂದು ದಡ್ಡಂತ ಬಿದ್ದಾರಿ ಅಲ್ಲಿ. ಬರೀ ಇಂಥ ಕಿತ್ತಿಬಿನ ನೋಡ್ರಿ ಒಂದು. ಈಗ ನೋಡ್ರಿ ಅಲ್ದ ಬಾಯ್ ಎಲ್ಲಿ ಹೋಗ್ತೀನಿ? ಏಯ್ ಚಲ್ಲದ ಆ ಚಪ್ಪಲ್ ಹಾಕೊಂಡ್ರ ಬಾಯ್ ಡ್ಯಾನ್ಸ್ ಮಾಡ್ಬಾ, ಬಾ ಡ್ಯಾನ್ಸ್ ಮಾಡ್ಬಾ, ಬಾ ಬಸನಿ ಬಾಯ್. One two three start. ನನ್ನ ಪಾತೆಯೇ ಅಪಾತಿ ತೇನಾ ಅಪಾತಿಯ ಪತಿ ತೇ ಅಂತ ಹೇಳ್ರಿ. ಈಗ ಅವ ಕರ್ಕೊಂಡು ಹೋಗೋ ಮಟ ಬಿಡವಲ್ರಿ. ಈಗ ಅಲ್ಲೇ ಅಲ್ಲೇ ಇಲ್ಲೇ ಅಡ್ಡಾಡ್ತಾನ ನೋಡ್ರಿ ಹೊರಗಡೆ. ನನ್ನ ಚಾನಲ್ಗೆ ಇನ್ನೂವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಾನಿವಾಗ ಜಿಮ್ಗೆ ಹಚ್ಚಿದ್ನಲ್ಲ, ಸೊ ಬೇರೆ ಕಡೆ ಇಲ್ಲೇ ಒಂದು ಮಾರ್ಕೆಟ್ ಕಡೆ ಸಮೀಪ ಇತ್ತಲ್ಲ ಹಚ್ಚಿದ್ದೆ, ಬಟ್ ಅಲ್ಲಿ ಯಾಕೋ ಸರಿ ಅನ್ನಿಸ್ತಾ ಇಲ್ಲ. ಸೊ ಮತ್ತು ಬೇರೆ ಕಡೆ ನೋಡ್ಲಿಕ್ಕಂತ ಹೊಂಟಿದ್ದೀವಿ. ನಮ್ಮ ಹಸ್ಬೆಂಡ್ ಇನ್ನೂ ವರ್ಕ್ ಮಾಡ್ತಾ ಇದ್ದಾರೆ, ಅವ್ರದ್ದು ಇವಾಗ ರೆಸ್ಟ್ ಟೈಮ್ ಒಂದು ಹಾಫ್ ಆ್ಯನ್ ಅವರ್ ರೆಸ್ಟ್ ಇರ್ತೈತಿ, ಒಂದು ತಾಸು ಮಟ್ಟ ರೆಸ್ಟ್ ತೊಗೊಂಡ್ರು ನಡೀತೈತೆ ಅವ್ರದ್ದು. ಆ ಟೈಮ್ದಾಗ ಹೋಗಿ ನೋಡ್ಕೊಂಡು ಬರ್ತೀವಿ, ಅದಕ್ಕಂತ ರೆಡಿ ಆಗೇನಿ.
ಇಲ್ಲಿ ಮ್ಯಾಲಿನ ಮನೆ ಬಿಲ್ಡಿಂಗ್ದವ್ರ ಅವ್ರ ಮಗ ಚಾಯ್ ಮಾಡ್ಯಾನಂತ್ರಿ, ಅದಕ್ಕೆ ಚಾಯ್ ಕೊಡಾಕತ್ತಾರ. ನಾವ್ ಹೊರಗಡೆ ಹೊಂಟಿದ್ವಿ ನೋಡ್ರಿ, ಚಾಯ್ ತಗೊಂಬಂದ.
ಪಾಪ ಮತ್ತು ಅವ್ರಿಗೆ ಮನ್ಸಿಗೆ ಬೇಜಾರಾಗಬಾರ್ದಲ್ರಿ. ಸೊ ಅದಕ್ಕಾಗಿ ಚಾಯ್ ಕುಡಿಯಾಕ ನಂಗೂ ಅರ್ಜೆಂಟ್ ಐತ್ರಿ ಹೋಗೋದು. ಇವ್ ನೋಡ್ರಿದ ಮ್ಯಾಗ ಹತ್ಕೊಂಡು ಬಂದ ನೋಡ್ರಿ ಒಬ್ಬ ನೋಡ್ರಿ. ಓಯ್
लेके जाओ।
ಏ ಬೈ ಜಾಯ್ ಚಾಯ್ ತೂ बनवली का चाय?
ಚಾಯ್.
ಹಾ ದೇಖ್ತೀವಿ. ಇವತ್ತು ನನ್ನ ಸ್ಪೆಷಲ್ ಕುಡೀರಿ ಅಂತ ಹೇಳ್ತಾ ಇದಾರ ಅವ್ರು ಮಾಡ್ಯಾರಂತ. ಸ್ವಪ್ನಿಲ್ ಮಾಡ್ಯಾನಂತ್ರಿ ಚಾಯ್ ನೋಡಿಲ್ಲ ಕೊಟ್ಟಾನ, ಕುಡೀರಿ ಇಬ್ರು ಅಂತ. ಸ್ವಪ್ ಸ್ವಪ್ನಿಲ್ ಮಾಡ್ಯಾನಂತ. ನನ್ನ ಸ್ಪೆಷಲ್ ಕುಡಿದ್ ನೋಡಿ ಹೆಂಗೈತಂತ. ಬರ್ರಿ ಎಲ್ಲರೂ ಚಾಯ್ ಕುಡಿಯೋಣ. ಟೈಮ್ ಆರು ಗಂಟೆ ಆಗೈತಿ. ನನ್ನ ಮಗನ ಅವ್ರ ಬಿಲ್ಡಿಂಗ್ದವ್ರು ತೊಗೊಂಡು ಹೋಗ್ಯಾರ. ಈಗ ಚಾಯ್ ಕುಡಿದು ನಾವು ಹೋಗ್ತೀವಿ ಹೊರಗಡೆ. ಹ್ಞೂ ಡಿಸೈನ್ ಮಸ್ತ್ ಐತಿ ನೋಡ್ರಿ. ಚಾಯ್ ಕಪ್ಪಿನ ಡಿಸೈನ್ ಭಾರಿ ಐತಲ್ಲ. ಇದ್ರೊಳಗೆ ಚಾಯ್ ಕುಡಿಯಕ್ಕೆ ಭಾಳ ಇಷ್ಟ ಆಕೈತ್ರಿಪ್ಪ. ನಾವು ಒಂದ್ ಎರಡು ತೊಗೊಂಬರ್ಬೇಕು. ಅವ್ರ ಮಗ ಮಾಡ್ಯಾನ್ರಿ ಇದು ಚಾಯ್. ನಾವು ಏನಾರ ಹಿಂಗೆ ಸ್ಪೆಷಲ್ ಅದು ಮಾಡಿದ್ರೆ ಅವ್ರ ಮನೆಗೆ ಕೊಡ್ತೀವಿ, ಅವ್ರು ಏನಾದರೂ ಮಾಡಿದ್ರೆ ನಮ್ಮ ಮನೆಗೆ ಅದು ಕೊಡ್ತಾರ. ಒಂದು ಸ್ವಲ್ಪ ರಿಲೇಷನ್ನಿಂದ ನಾವು ಇಲ್ಲಿ ಬಂದು ಉಳ್ಕೊಂಡೇವಿ ಪುನಾದಾಗ. ಚಲೋ ಇದೆ ಫ್ಯಾಮಿಲಿ ಎಲ್ಲ, ಚಲೋ ಇದ್ದಾರೆ, ಚಲೋ ಮಾತಾಡಿಸ್ತಾರೆ. ನನ್ನ ಮಗನ ಅವ್ರು ತೊಗೊಂಡದು ಹೋಗ್ತಾರ, ಆಟ ಅದು ಆಡಿಸ್ತಾರ. ಒಂದೇ ಒಂದು ತಾಸು ಎರಡು ತಾಸು ತೊಗೊಂಡು ಹೋಗಿರ್ತಾರ. ಅದಕ್ಕೆ ಅವ್ರ ಮಗ ಸ್ಪೆಷಲ್ ಚಾಯ್ ಮಾಡ್ಯಾರ ಅಂತ ಕೊಟ್ಟಾರಿ, ಚೆನ್ನಾಗೈತ್ರಿ. ಈಗ ಚಾಯ್ ಕುಡಿದ್ವಿ, ಚಲೋ ಇತ್ತು ಚಾಯ್. ಮತ್ತು ಅವ್ರದ್ದು ವಾಶ್ ಮಾಡಿ ವಾಪಸ್ ಕೊಡಾಕ ಹೋಗತ್ತೀನಿ. ನನ್ನ ಮಗನೂ ಅಲ್ಲಿದ್ದ, ನನ್ನ ಮಗನ ಕರ್ಕೊಂಡು ಹೋಗ್ಬೇಕು ಈಗ ಹೊರಗಡೆ. ಸೊ ಪಾಪ ಅವ್ರಿಗೆ ಏನೂ ಕೊಡ್ತಾ ಇಲ್ಲ, ನಾನು ಖಾಲಿ ಕೊಡಾತೀನಿ. ನಾಳೆ ಏನಾರ ಸ್ಪೆಷಲ್ ಅದು ಮಾಡಿದ್ರೆ ಕೊಡ್ತೀನಿ. ನಾ ಏನಾದರೂ ಸ್ಪೆಷಲ್ ಮಾಡಿದ್ರೆ ಅವ್ರನ್ನ ಬಿಟ್ಟು ತಿನ್ನಲ್ಲ, ಕೊಟ್ಟ ತಿಂತೀನಿ. ಸೊ ಚಿಂಗು ಮುಂಗು ಮೇರಾ हाँ चाय मस्त था।
अच्छा है चाय अच्छा था।
मेरे पास अभी देने के लिए क्या भी नहीं है।
कोई बात नहीं, कोई बात नहीं। देना क्या नहीं बजे खाने का
क्या स्पेशल किया तो देंगे, दूंगी। हाँ अच्छा था बजे।
गरम गरम दिया था।
हम्म अभी जिम लगाने के।
कभी ठंडा होने के बाद खाया क्या?
ಇವರು ಮಸ್ತ್ ಮಸ್ತ್ ಡ್ರೆಸ್ ಎಲ್ಲ ಹೊಲಿತಾರೆ, ಬ್ಲೌಸ್ ಎಲ್ಲ ಹೊಲಿತಾರ. ಹೊರಗಡೆ ಬೋರ್ಡ್ ಹಚ್ಚಾರ, ಬಾರಿ ಬಾರಿ ಹೊಲಿತಾರ್ರಿ ಇವ್ರು. ಅವ್ರ ಮನೆ ರೀ ಇದು.
ಏ ನಡಿ ಅಗಸ್ತೆ ಹೋಗೋಣ ನಡಿ ಪಟ್ಟ.
ಈಗ ಬೇರೆ ಜಿಮ್ ನೋಡಾಕಂತ ಹೊಂಟೇವ್ರಿ. ಮಳೆ ಬೇರೆ ಬರ್ತಾ ಐತಿ. ಸೊ ನಮ್ಮ ಹಸ್ಬೆಂಡ್ ಡ್ಯೂಟಿ ಸ್ಟಾಪ್ ಮಾಡಿ ನನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೋಡೋಣ, ಒಂದು ಎರಡು ಮೂರು ಕಡೆ ನೋಡಿ ಬರ್ತೇವಿ, ಚಲೋ ಐತೋ ಇಲ್ಲೋ ಅಂಥೇಳಿ. ಎಲ್ಲಿ ಸರಿ ಅನ್ಸುತ್ತಾ ಅಲ್ಲಿ ಹೋಗಿ ಏನು ಅಲ್ಲಿ ಹೋಗ್ತೇನೆ. ಇವಾಗ ಒಂದು ಕಡೆ ಬಂದೇವಿ, ಒಂದು ಕಿಲೋಮೀಟ್ರ್ ಅಷ್ಟು ದೂರ ಐತಿ, ನೋಡೋಣ ಅಲ್ಲಿ ಹೆಂಗೈತೆ ಅಂತ ಹೇಳಿ. ಜಿಮ್ ಸೆಂಟ್ರ್ ತೋರಿಸ್ತೇನಂತ ಬರ್ರಿ ನಿಮಗೂ.
ಫ್ರೆಂಡ್ಸ್, ಇವಾಗ ನಾನು ವಿಡಿಯೋ ಮಾಡ್ಲಿಕ್ಕೆ ಅಂತ ಬಂದಿದ್ದೀನಿ. ಫಸ್ಟ್ ನೋಡಿ ನೀವು ಹೇಗಿದೆ ಅಂತ. ಸೊ ತೋರಿಸ್ತಾ ಇದ್ದೀನಿ
ನೋಡ್ರಿ, ಈ ಥರ ಎಲ್ಲ ಐಟಮ್ಸ್ ಅದಾವ. ಈ ಐಟಮ್ಸ್ ಬಗ್ಗೆ ಇನ್ನೂ ಜಾಸ್ತಿ ನಾಲೆಜ್ ಇಲ್ಲ ನನ್ಗೆ, ಸ್ವಲ್ಪ ಸ್ವಲ್ಪ ಅಷ್ಟ ಗೊತ್ತೈತಿ, ಅಷ್ಟು ಗೊತ್ತಿಲ್ಲ. ಇಲ್ಲಿ ಹೆವಿ ಐಟಮ್ಸ್ ಇದಾವ, ಜಾಸ್ತಿ ಇದಾವ. ಮೂರು ಫ್ಲೋರ್ ಐತಿ ಇದು. ಇದು ಫಸ್ಟ್ ಫ್ಲೋರ್ನದ್ದು, ಇನ್ನೊಂದು ಸೆಕೆಂಡ್ ಫ್ಲೋರು ಐತಿ, ತರ್ಡ್ ಫ್ಲೋರು ಐತಿ, ಅದನ್ನು ತೋರಿಸ್ತೇನೆ ನಿಮ್ಗೆ. ಇಲ್ಲೆಲ್ಲ ಲೇಡೀಸ ಬರ್ತಾರ್ರಿ, ಬಾಯ್ಸ್ ಯಾರು ಬರೋದಿಲ್ಲ. ಟ್ರೈನರ್ ಅಷ್ಟ ಬಾಯ್ಸ್ ಇದಾರ, ಒಬ್ರು ಲೇಡೀಸ್ ಇದಾರ, ಅದು ಅಲ್ಲಿ ನಿಂತ್ಕೊಂಡಿದಾರಲ್ರಿ ಅವರೇ. ಬಟ್ ಚಲೋ ಅನ್ಸಾತೈತಿ, ನೋಡೋಣ್ರಿ. ರೇಟ್ ಎಲ್ಲ ಕೇಳ್ತೀನಿ, ಕೇಳ್ಬಿಟ್ಟು ಅಡ್ಮಿಷನ್ ಮಾಡಿಸ್ಬೇಕು ಮಾಡಿಸ್ಬಾರ್ದು ಆಮೇಲೆ ಡಿಸಿಷನ್ ಮಾಡ್ತೀನಿ. ಬಟ್ ಎಲ್ಲ ಚಲೋ
रन करने लगे।
ಹ್ಮ್.
ಅನ್ಸಾತೈತಿ, ಲೇಡೀಸ್ ಎಲ್ಲ ಇದಾರ.
चेंजिंग रूम है यहाँ पे, आपका वो लॉकर है, बैग वगैरह आपका।
ಆಕೆ ಚೇಂಜ್ ಇದು ಚೇಂಜಿಂಗ್ ರೂಮ್ ಐತ್ರಿ ಇದು.
ಹಂಡ್ರೆಡ್ ಪರ್ಸೆಂಟ್ ಚಲೋ ಅನ್ಸಾಕತ್ತೈತ್ರಿ ನನ್ಗೆ. ಎಲ್ಲ ಥರ ಐಟಮ್ಸ್ ಇದಾವೆ ಇಲ್ಲಿ. ಈ ಥರ ಇದ್ರೆ ನಮಗೂ ಕೂಡ ಡೈಲಿ ಬರ್ಬೇಕು. ಇದೇನೋ ಗೊತ್ತಿಲ್ಲ ರೀ, ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಇದು ತರ್ಡ್ ಫ್ಲೋರ್ ಇದು. ಇವ್ರ ಕೋಚ್ ಕೊಡೋ ಸರ್ ಇವರು. ಇವರು
ಈಗ ನೋಡ್ ಬಂದ್ವಿ, ಮತ್ ನಾವ್ ಇನ್ನೊಂದ್ ಕಡೆ ನೋಡ್ ಬರ್ತಾ ಇದೀವ್ರಿ. ನೋಡೋಣ ಅದ್ ಹೆಂಗೈತ್ ಅಂತ ಹೇಳಿ. ಅಮೌಂಟ್ ಅದು ಹೆಂಗೈತಿ, ಚಲೋ ಐತೋ ಇಲ್ಲೋ ನೋಡ್ತೇವಿ. ಇದು ಲೇಡೀಸ್ ಇದ್ದ, ಇನ್ನೊಂದ್ ಲೇಡೀಸ್ ನೋಡ್ ಬರ್ತೇವಿ. ಸೊ ಬರ್ರಿ.
ನನ್ನ ಮಗ ನೋಡ್ರಿ, ಸುತ್ತಾಡೋದಂದ್ರ ಭಾಳ ಇಷ್ಟ. ಫುಲ್ ಮಜಾ ತಗೊಳತಾನ ಗಾಡಿ ಒಳಗೆ, ಏನೇನೋ ಅನ್ನತಾನ, ನಗ್ತಾ ಇದ್ದಾನ. <laughs> ಭಾಳ ಖುಷಿ ರೀ ಗಾಡಿ ಒಳಗೆ ಹೋಗೋದಂತಂದ್ರ ಅವಂಗ. ಆದರೂ ಪುಣೆ ಒಳಗೆ ಅಷ್ಟೊಂದು ಟ್ರಾಫಿಕ್ ಇಲ್ರಿ, ಏನು ಇಲ್ಲೇನು ಟೆನ್ಷನ್ ಇಲ್ಲ ಅಡ್ಡಾಡಕ್ಕೆ.
ಬಂದೀವಿ. ಬಟ್ ಅದೇನ ಇದ ಚಲೋ ಐತಿ. ಇನ್ನೊಂದಿಷ್ಟು ನೋಡಿ ಬಂದ್ವಿ, ಅವ ಅಷ್ಟು ಚಲೋ ಇಲ್ಲ. ನಾನು ಮೊದಲು ಇಲ್ಲೇ ಮಾರ್ಕೆಟ್ ಸಮೀಪ ಇದ್ದ ಕಡೆನ ಹೊಂಟಿದ್ದೆ. ಬಟ್ ಅದ್ರ ಅಲ್ಲಿ ಟ್ರೈನಿಂಗ್ ಇರಲಿಲ್ಲ, ಏನೂ ಇರಲಿಲ್ಲ, ರೇಟ್ ಕೂಡ ಕಮ್ಮಿ ಇತ್ತು. ಬಟ್ ಅಲ್ಲಿ ಸರಿ ಅನ್ನಿಸ್ತಾ ಇರಲಿಲ್ಲ. ಸೊ ಅದಕ್ಕಾಗಿ ನಾನು ಅಲ್ಲಿ ಬಿಟ್ಟು ಈಗ ಬ್ಯಾರೆ ಕಡೆ ನೋಡಿ ಬಂದೇವಿ, ಭಾರಿ ಬೆಸ್ಟ್ ಐತಿ, ಸಿಕ್ಕಾಪಟ್ಟೆ ಲೈಕ್ ಆತ. ನೋಡೋಣ್ರಿ, ನೋಡೋಣ, ನಾಳೆ ಹೋಗಿ ಅಡ್ಮಿಷನ್ ಮಾಡಿಸಿ ಬರ್ತೇವಿ. ಸೊ ಓಕೆ, ನಂದು ಇವಾಗ ಸ್ವಲ್ಪ ಕೆಲಸ ಐತಿ, ಸ್ವಲ್ಪ ಪಾತ್ರೆ ತಿಕ್ಕೋದ, ಪಾತ್ರೆ ತಿಕ್ಕೋತೀನಿ. ನನ್ನ ಮಗ ಮಲ್ಕೊಂಡ ಇವಾಗ, ಗಾಡಿ ಒಳಗನ ನಿದ್ದೆ ಮಾಡಿದವನ ಮಲಗಿಸೇನು ನಾನು. ಇವಾಗ ಪಾತ್ರೆ ತಿಕ್ಕೋದ, ಪಾತ್ರೆ ತಿಕ್ಕಿ.